ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ಕಳೆದ ವಾರದಲ್ಲಿ ನಾನು ಎರಡು ವಿಡಿಯೋಗಳನ್ನು ಮಾಡಿದ್ದೆ. ಮುಖ್ಯವಾಗಿ ಸಾಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನೇನು ಆಗಬೇಕು ಎನ್ನುವುದಕ್ಕೋಸ್ಕರ ಶಾಸಕರ ಗಮನಕ್ಕೆ ತರುವ ಒಂದು ಪ್ರಯತ್ನವನ್ನು ಚಾರ್ವಾಕ ಸುದ್ದಿವಾಹಿನಿ ಮೂಲಕ ನಾನು ಮಾಡಿದ್ದೆ. ಮಾಡಿದ ಎರಡು ವಿಡಿಯೋಗಳಲ್ಲಿ ಮಾಡಿದ್ದೆರಡು, ಆದರೆ ನನ್ನ ಖಾಸಗಿ ವಾಟ್ಸಪ್ ಖಾತೆಗೆ ಬಂದಂಥ ಮಾಹಿತಿ ನೂರಾರು. ಅದರಲ್ಲಿ ನಾನು ಮುಖ್ಯವಾಗಿ ಸಾಗರ ಶಾಸಕರ ಗಮನಕ್ಕೆ ತಂದಿದ್ದು ಬ್ರೋಕರ್ಗಳ ಹಾವಳಿ ತಾಲೂಕು ಆಫೀಸ್ನಲ್ಲಿ, ನಗರಸಭೆಗಳಲ್ಲಿ, ನಗರ ಸಭೆಯಲ್ಲಿ ಮತ್ತು ಆರ್ ಟಿ ಒ ಕಚೇರಿಯಲ್ಲಿ, ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ, ಸರ್ವೆ ಇಲಾಖೆಯಲ್ಲಿ ಈ ಬಗ್ಗೆ ಹೇಳಿದ್ದೆ. ಆದರೆ ಬಂದ ಮಾಹಿತಿ ನನಗೆ ಇನ್ನೂ ಹೆಚ್ಚೆಚ್ಚು ಮಾಹಿತಿಗಳು ದೊರಕಿದವು. ಒಂದು ಮುಖ್ಯವಾಗಿ ಅರಣ್ಯ ಇಲಾಖೆಯಲ್ಲಿ ಕೆಲವರು ಶಾಸಕರ ಬೆಂಬಲಿಗರು ನಾವು ಎಂದು ಹೇಳಿಕೊಂಡು ಮಾಡುತ್ತಿರುವ ಮಾಡುತ್ತಿರುವ ಅನಾಹುತ ಮತ್ತು ಅವಘಡಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದಾಖಲೆ ಏನೇ ಅವ್ರಿಗೆ ಅವರೇನು ಕೊಟ್ಟಿಲ್ಲ, ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿಯೇ ದಾಖಲೆ ಎನ್ನಬಹುದು. ಹಾಗೆ ಇತರೆ ಇಲಾಖೆಗಳಲ್ಲಿ ಶಾಸಕರ ಕೆಲವು ಬೆಂಬಲಿಗರು ಬೇರೆ ಬೇರೆ ರೀತಿಯ ಅಕ್ರಮಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಅದು ನಿಲ್ಲಬೇಕಾಗಿದೆ. ಇದರಿಂದ ಇದು ಇದು ಶಾಸಕರ ಗಮನಕ್ಕೆ ಇಲ್ಲ. ಇದರಿಂದ ಶಾಸಕರಿಗೆ ಕೆಟ್ಟ ಹೆಸರು ತರುವ ಎಲ್ಲ ಸಂದರ್ಭಗಳು ಇದೆ ಎಂದು ಶಾಸಕರ ಶಾಸಕರ ಒಳಿತನ್ನ ಬಯಸುವಂತ ಒಂದಿಷ್ಟು ಜನ ಅವರ ಬೆಂಬಲಿಗರು ಖಾಸಗಿಯಾಗಿ ಮಾಹಿತಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈಗ ಏನಾಗಿದೆ ಅಂದರೆ, ಶಾಸಕರು ಚುನಾವಣೆಯ ನೀತಿ ಸಂಹಿತೆ ಮುಗಿದ ಮೇಲೆ ಸಾಗರ ಸಾಗರ ಕ್ಷೇತ್ರದಲ್ಲಿ ಸರಣಿ ಸಭೆಗಳನ್ನು ಮಾಡಿದ್ದಾರೆ. ಪಂಚಾಯತ್ ರಾಜ್ ಇಲಾಖೆ, ಮೆಸ್ಕಾಂ ಇಲಾಖೆ, ಪಿ ಡಿ ಒಗಳ ಪಿ ಡಿ ಒಗಳೊಂದಿಗೆ ಸರಣಿ ಸಭೆಯನ್ನು ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಈ ಎರಡು ವಿಡಿಯೋ ಮಾಡಿದ ಮೇಲೆ ಮಾಡಿದ ಮೇಲೆ ಬಂದಂಥ ಮಾಹಿತಿ ಏನಪ್ಪ ಅಂದರೆ, ನನ್ನ ನನಗೆ ಖಾಸಗಿಯಾಗಿ ಸಾಗರ ತಾಲೂಕಿನಲ್ಲಿ ಪಂಚ ಮೂವತ್ತು ಏನು ಮೂವತ್ತೈದು ಮೂವತ್ತಾರು ಪಂಚಾಯತ್ಗಳಿದಾವಲ್ವ ಕ್ಷ ಕ್ಷೇತ್ರ ಅಥವಾ ತಾಲೂಕಿನಲ್ಲಿ, ಇಲ್ಲಿ ಇರ್ತಕ್ಕಂಥ ಹಲವು ಪಿ ಡಿ ಒಗಳು ಬಹಳ ವರ್ಷಗಳಿಂದ ಇಲ್ಲಿ ಬೇರು ಬಿಟ್ಟಿದ್ದಾರೆ. ಇವರು ಆಯಾಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡುತ್ತಿರುವ ಹಗರಣಗಳು ಹಲವು. ಹಾಗಾಗಿ ಇದರ ಬಗ್ಗೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಬಹಳ ವರ್ಷಗಳಿಂದ ಇಲ್ಲಿ ಬೇರೂರಿರ್ತಕ್ಕಂಥವರ ಅವರಿಗೆ ವರ್ಗಾವಣೆ ಮಾಡಬೇಕು ಎನ್ನುವುದು ಬಂದಿರುವ ಮಾಹಿತಿ. ಈಗಾಗಲೇ ಬೇರೆ ಬೇರೆ ಕಾರಣಕ್ಕಾಗಿ ಹಲವು ರೀತಿಯಲ್ಲಿ ಜ ಗ್ರಾಮಾಂತರ ಪ್ರದೇಶದಲ್ಲಿ ಜನರನ್ನು ಸುಳಿತಿದ್ದಾರೆ, ಹಣ ಸುಳಿದ ಸುಳಿಯುವ ಕೆಲಸ ಪಿ ಡಿ ಒಗಳಿಂದ ನಡೀತಾ ಇದೆ ಅಂತ ಮಾಹಿತಿ ಇದೆ. ಇದು ಗ್ರಾಮಾಂತರ ಪ್ರದೇಶದಲ್ಲಿ ಈ ಥರದ ಘಟನೆಗಳು ನಡೆದರೆ ಇದು ಒಳ್ಳೆಯ ಲಕ್ಷಣವಲ್ಲ. ಯಾಕಂದರೆ ರೈತರು, ಕೃಷಿ ಕೂಲಿ ಕಾರ್ಮಿಕರು, ಕಾರ್ಮಿಕರು, ಬಡವರು ಇರುವಂಥ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈ ಥರ ಒದ್ದಾಡಿಸಿದರೆ ಅದು ಜನರಿಗೆ ಅದು ತೊಂದರೆ ಕೊಟ್ಟಂಗೆ, ಶೋಷಣೆ ಮಾಡಿದಾಗೆ. ಹಾಗಾಗಿ ಶಾಸಕರ ಗಮನಕ್ಕೆ ಚಾರ್ವಾಕ ಸುದ್ದಿವಾಹಿನಿ ತರುವುದೇನಪ್ಪ ಅಂತಂದರೆ, ಮುಖ್ಯವಾಗಿ ಶಾಸಕರು ಈ ತಾಲೂಕಲ್ಲಿರ್ತಕ್ಕಂಥ ಇಲಾಖೆಗಳಲ್ಲಿ ಒಂದು ಚುರುಕಾಗಿ, ಸದೃಢವಾಗಿ, ಸಮರ್ಥವಾಗಿ ಕೆಲಸ ಮಾಡುವ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಒಂದು ತಂಡವನ್ನು ಕಟ್ಟಬೇಕು. ಪ್ರತಿ ಇಲಾಖೆಯಲ್ಲೂ ಕೂಡ ಇರುವಂಥ ಯೋಜನೆಗಳು ಏನು, ಯೋಜನೆಗಳು ಮತದಾರರಿಗೆ, ನಾಗರಿಕರಿಗೆ ತಲುಪಲು ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು, ಚುರುಕಾದಂಥ ಆಡಳಿತ ಹೇಗೆ ನೀಡಬೇಕು ಅನ್ನೋದ್ರ ಬಗ್ಗೆ ಗಮ ಗಮನವಹಿಸಬೇಕು. ಇದ್ರ ಬಗ್ಗೆ ಅವ್ರು ಮಾಡಲಿಕ್ಕೆ ಅವಕಾಶ ಏನಪ್ಪ ಅಂದರೆ, ಸಾಗರದ ಎ ಸಿ ಅವರನ್ನ, ತಹಸೀಲ್ದಾರ್ ಅವರನ್ನ, ತಾಲೂಕ್ ಪಂಚಾಯತ್ ಅಧಿಕಾರಿಯನ್ನ, ನಗರಸಭೆಯ ಆಯುಕ್ತರನ್ನ, ಹೀಗೆ ಪ್ರಮುಖ ಇಲಾಖೆಯ ಪ್ರಮುಖರನ್ನ ಕೂರಿಸಿಕೊಂಡು ಮೊದಲಾದ ಒಂದು ಸಭೆ ಮಾಡಿ, ನಂತರ ಎಲ್ಲೆಲ್ಲಿ ಈ ಥರ ಒಂದು ಸಮಸ್ಯೆಗಳಿದ್ದಾವೆ, ಯಾರ್ಯಾರ ಮೂಲಕ ಇದು ಈ ಸಮಸ್ಯೆ ಉದ್ಭವ ಆಗಿದೆ ಅದನ್ನು ಟ್ರೇಸ್ ಮಾಡಿಬಿಟ್ಟು ಅಲ್ಲಿ ಅದನ್ನ ಅದಕ್ಕೊಂದು ಟ್ರಿಮ್ ಮಾಡಿದರೆ, ಅದಕ್ಕೊಂದು ಮೇಜರ್ ಸರ್ಜರಿ ಮಾಡಿದರೆ ಬಹುಶಃ ಒಂದು ಅಪರೂಪದ ಉತ್ತ ಒಂದು ಆಡಳಿತ ನೀಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನಾನು ನಾನು ಭಾವಿಸಿದ್ದೇನೆ. ಇವೆಲ್ಲವೂ ಕೂಡ ನಾನು ಒಂದು ಸಣ್ಣ ಸಣ್ಣ ಮಾಹಿತಿಯ ಭಾಗವಾಗಿ ಶಾಸಕರಿಗೆ ಕೊಡ್ತಾ ಕೊಡ್ತಾ ಇದ್ದೇನೆ. ಇದು ಒಟ್ಟಾರೆಯಾಗಿ ಬರೀ ಚಾರ್ವಾಕ ಸುದ್ದಿವಾಹಿನಿ ಕೇವಲ ಟೀಕಿಸುವುದಷ್ಟೇ ಅಲ್ಲ, ಒಂದೊಂದಿಷ್ಟು ಮಾಹಿತಿಯನ್ನ ಒಂದಿಷ್ಟು ನೀವು ಅವ್ರ ಮುಂದೆ ಇಟ್ಟು ಅವರು ತಿದ್ದು ಅವಕಾಶ, ಈ ಉತ್ತಮ ಆಡಳಿತ ನೀಡಲಿಕ್ಕೆ ಅವಕಾಶ ಆಗುವ ಒಂದು ಪ್ರಯತ್ನದ ಭಾಗವಾಗಿ ಈ ಕೆಲಸವನ್ನ ಚಾರ್ವಾಕ ಸುದ್ದಿವಾಹಿನಿ ಮಾಡ್ತಾ ಮಾಡ್ತಾ ಇದೆ. ನಂತರ ದಿನಗಳಲ್ಲಿ ಅಧಿಕೃತ ದಾಖಲೆಯ ಮೂಲಕ ಏನೇನು ನಡೀತದೆ ಅನ್ನೋದು ಅದು ಅದು ಹೇಳುವುದು ಇದ್ದೇ ಇದೆ. ಹೀಗಾಗಿ ಶಾಸಕರು ಈ ಬಗ್ಗೆ ಗಮನ ಕೊಡಬೇಕು ಅಂತ ಚಾರ್ವಾಕ ಸುದ್ದಿವಾಹಿನಿ ಪರವಾಗಿ ನಾನು ವಿನಂತಿ ಮಾಡ್ತೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ರಾಘವೇಂದ್ರ ತಾಳಗುಪ್ಪ, ಪ್ರಧಾನ ಸಂಪಾದಕರು, ಸುದ್ದಿ ಸಹ್ಯಾದ್ರಿ. ನಮಸ್ತೆ.